ಬೆಂಗಳೂರು, ಮಾಜಿ ಕೇಂದ್ರದ ರಾಜ್ಯ ಖಾತೆ ಮಂತ್ರಿಗಳಾದ ಆನೇಕಲ್ ಎ ನಾರಾಯಣಸ್ವಾಮಿ ರವರು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒಳಮೀಸಲಾತಿ ಜಾರಿಗಾಗಿ ಮನವಿ ಮಾಡಿದರು.
ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಹಾಗೂ ಮಂತ್ರಿಮಂಡಲದ ಎಲ್ಲ ಸದಸ್ಯರಿಗೆ ಆನೇಕಲ್ ನಾರಾಯಣಸ್ವಾಮಿಯ ನಮನಗಳು. ಇವತ್ತು ಈ ರಾಜ್ಯದ ಅತಿ ಹಿಂದುಳಿದಿರ್ತಕ್ಕಂಥ ಪರಿಶಿಷ್ಟ ಜಾತಿಯ ಅನೇಕ ಸಮಾಜಗಳಿಗೆ ಬಿಗ್ ಡೇ ಅಂತ ತೀರ್ಮಾನವನ್ನು ಮಾಡಿದ್ದಾರೆ. ರಾಜ್ಯದ ಮಾಧ್ಯಮಗಳಲ್ಲಿ, ಸರ್ಕಾರ ಆದೇಶದಲ್ಲಿ ಒಳ ಮೀಸಲಾತಿ ಬಗ್ಗೆ ಒಂದು ದೃಢ ಸಂಕಲ್ಪವನ್ನು, ನಿರ್ಧಾರವನ್ನು ಈ ರಾಜ್ಯ ಸರ್ಕಾರ ಮಾಡ್ತಾರೆ ಅಂತೇಳಿ ಬಹುದಿನಗಳ ಮಾದಿಗ ಹೋರಾಟದ ಪ್ರತಿಫಲ ಇವತ್ತು ಅಂತಿಮ ದಿನಕ್ಕೆ ಬಂದು ನಿಂತಿದೆ. ಬಹುಶಃ ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ಒಳ ಮೀಸಲಾತಿಯ ಬಗ್ಗೆ ಈ ರಾಜ್ಯದ ಯಾವುದೇ ಶೋಷಿತ ವರ್ಗ, ಮಾದಿಗ ಉಪಜಾತಿಗಳನ್ನು ಬಿಟ್ಟರೆ ಒಳ ಮೀಸಲಾತಿಯ ಬಗ್ಗೆ ಧ್ವನಿ ಎತ್ತಿದ ಮತ್ತೊಂದು ವರ್ಗವನ್ನು ನಾನು ನೋಡಲಿಲ್ಲ. ನಾಗಮೋಹನ್ ದಾಸ್ ಅವರ ವರದಿಯ ಬಂದ ನಂತರ ಈ ರಾಜ್ಯದಲ್ಲಿ ಅನೇಕ ವರ್ಗಗಳು ಒಳ ಮೀಸಲಾತಿಯ ಬಗ್ಗೆ ಚರ್ಚೆಗಳನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಏಳಿಗೆಗಾಗಿ, ಅಂದರೆ ಹಿಂದುಳಿದ ವರ್ಗ ಅಂತ ಹೇಳಿದ್ರೆ ಎಲ್ಲರೂ ಪರಿಶಿಷ್ಟ ಇರ್ಬೋದು ಅಥವಾ ಹಿಂದುಳಿದ ವರ್ಗದವರು, ಬೇರೆ ಬೇರೆ ಜಾತಿಗಳವರು ಇರ್ಬೋದು, ಯಾರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ. ಈ ನಿಟ್ಟಿನಲ್ಲಿ ರಾಜ್ಯದಲ್ಲಿ ಐದಾರು ಆಯೋಗಗಳನ್ನು ಹಿಂದೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಆಗಿತ್ತು. ಸ್ವಾತಂತ್ರ್ಯದ ನಂತರ ನಮ್ಮ ಚಿನ್ನಪ್ಪ ರೆಡ್ಡಿ ಆಯೋಗ ಇರ್ಬೋದು, ವೆಂಕಟರಮಣ ರೆಡ್ಡಿ ಆಯೋಗ ಇರ್ಬೋದು, ಹಾವನೂರು ಆಯೋಗ ಇರ್ಬೋದು, ಅಥವಾ ಕಾಂತರಾಜ ಆಯೋಗ ಇರ್ಬೋದು, ಮಿಲ್ಲರ್ ಕಮಿಷನ್ ಅದೊಂದು ದೊಡ್ಡ ಅಂದಿನ ಮಹಾರಾಜ ಮಾಡಿದಂಥ ಒಂದು ತೀರ್ಮಾನ. ಆದರೆ ಈ ಎಲ್ಲ ಆಯೋಗಗಳು ರಚನೆ ಆದಾಗ, ಆಯೋಗಗಳು ವರದಿ ಬಂದಾಗ ಈ ರಾಜ್ಯದ ಅನೇಕರು ಧ್ವನಿಯನ್ನು ಎತ್ತಿದ್ರು, ವಿರೋಧವನ್ನು ಮಾಡಿರಲಿಲ್ಲ.
ಅನೇಕ ಆಯೋಗಗಳ ಬಗ್ಗೆ ಧ್ವನಿಯನ್ನು ಎತ್ತಾ ಇದ್ದಿದ್ದು ಈ ರಾಜ್ಯದಲ್ಲಿ ಅನೇಕ ವರ್ಷಗಳಿಂದ ದಲಿತರ ದೊಡ್ಡಣ್ಣನಾಗಿ ಈ ರಾಜ್ಯದಲ್ಲಿ ಮುನ್ನೆಲೆಯಲ್ಲಿದ್ದಂಥ ಡಿ ಎಸ್ ಎಸ್, ನಮ್ಮ ಬಲಗೈ ಸಮುದಾಯದ ನಾಯಕರು. ಈ ಎಲ್ಲ ಆಯೋಗಗಳಲ್ಲಿ ಪರಿಶಿಷ್ಟ ಜಾತಿಯವರು ಹಿಂದುಳಿದಿದ್ದಾರೆ ಅಂತೇಳಿ ಎಲ್ಲ ಆಯೋಗಗಳು ಒಂದು ಕಡೆ ವರದಿಯನ್ನು ನೀಡಿದ್ವು. ಆದರೆ ಈ ಪರಿಶಿಷ್ಟ ಜಾತಿಯವರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಕ್ಕೆ ವಿಶೇಷವಾದ ಸ್ಥಾನಮಾನವನ್ನು, ಯೋಜನೆಗಳನ್ನು ನೀಡಬೇಕಂತೇಳಿ ಯಾವತ್ತೂ ಡಿ ಎಸ್ ಎಸ್ ಆಗಲಿ, ಅನೇಕ ನಾಯಕರಾಗಲಿ ನಮ್ಮ ಪರವಾಗಿ ಚರ್ಚೆಯನ್ನು, ವಾದವನ್ನು ಮಂಡನೆ ಮಾಡಲಿಲ್ಲ. ದೊಡ್ಡಣ್ಣ ರೀತಿ ವರ್ತನೆ ಆ ಕೆಲವು ಆಯೋಗಗಳ ನಿರ್ಧಾರಗಳ ಜಾರಿ ಮಾಡುವ ದಿಕ್ಕಿನಲ್ಲಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಬಹುದು, ಹೋರಾಟ ಮುಂಚೂಣಿಯಲ್ಲಿರ್ಬೋದು ಡಿ ಎಸ್ ಎಸ್ ನಾಯಕರಿದ್ದರು. ಇವತ್ತು ದುರದೃಷ್ಟಕರ, ಮೂವತ್ತೈದು ವರ್ಷಗಳಿಂದ ಮಾದಿಗ ಸಮುದಾಯ ಒಳ ಮೀಸಲಾತಿಗಾಗಿ ಹೋರಾಟ ಮಾಡಿತ್ತು. ತಾವೇನು ಒಂದು ದೊಡ್ಡ ಕ್ರಾಂತಿಕಾರಿ ತೀರ್ಮಾನ ಮಾಡಿದ್ರಿ ಸಿದ್ದರಾಮಯ್ಯನವರೇ, ನಾಗಮೋಹನ್ ದಾಸ್ ಅವರನ್ನ ನೇಮಕ ಮಾಡಿದ್ರಿ. ಆ ನೇಮಕ ನಾವು ಸ್ವಾಗತವನ್ನು ಮಾಡಿದ್ವಿ. ತಾವೇನು ಎಲ್ಲೋ ಒಂದು ಕಡೆ ಕೂತ್ಕೊಂಡು ಡಿ ಸಿಗಳಿಂದ ಅಥವಾ ಸೆನ್ಸಸ್ ಅಥವಾ ಇಲಾಖೆಗಳಿಂದ ವರದಿಯನ್ನು ತರಿಸಿದ್ದಲ್ಲ. ನಾಗಮೋಹನ್ ದಾಸ್ ಅವರು ತಮ್ಮ ಸೂಚನೆ ಮೇರೆಗೆ ಡಿಜಿಟಲ್ ಡಾಕ್ಯುಮೆಂಟ್ ಅನ್ನು ಮಾಡಿದ್ರು. ಡಿಜಿಟಲ್ ಡಾಕ್ಯುಮೆಂಟ್ ಪ್ರತಿ ಮನೆಗೆ ಮತದಾರರ ಪಟ್ಟಿಯನ್ನು ಇಟ್ಕೊಂಡು ಮನೆ ಮನೆಗೆ ಹೋಗಿದ್ರು, ಸಿಗ್ನೇಚರ್ ಅನ್ನು ಪಡೆದಿದ್ದರು, ಸಿಗ್ನೇಚರ್ ಅನ್ನ ದೃಢೀಕರಣವನ್ನು ಮಾಡಿದ್ದಾರೆ. ಅದರ ಮಾಹಿತಿಯಂತೆ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಅನೇಕ ವಿಚಾರಗಳನ್ನು ಉಲ್ಲೇಖ ಮಾಡಿದ್ದಾರೆ. ಬಹುಶಃ ನಾವು ಯಾರೂ ಅನ್ಕೊಂಡೇ ಇರಲಿಲ್ಲ ಮಾದಿಗರು ಈ ರಾಜ್ಯದಲ್ಲಿ ಶೈಕ್ಷಣಿಕವಾಗಿ ಇಷ್ಟು ಹಿಂದುಳಿದಿದ್ದಾರೆ ಅಂತೇಳಿ. ಜಸ್ಟ್ ಒಂದು ಡೇಟಾವನ್ನು ನೋಡಿದೆ ನಾನು, ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಿ ಇ ಟಿ ಎಕ್ಸಾಮ್ನಲ್ಲಿ ಈ ಎ ಬಿ ಸಿ ಡಿ ವರ್ಗೀಕರಣ ಮಾಡಿದಂಥ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಯಾರ್ಯಾರು ಎಷ್ಟೆಷ್ಟು ಸಿ ಇ ಟಿಯಲ್ಲಿ ಯಾವ ವರ್ಗದವರು ಪಾಸಾಗಿದ್ದಾರೆ, ಅಡ್ಮಿಷನ್ ಆಗಿದ್ದಾರೆ ಯೂನಿವರ್ಸಿಟಿಗಳಲ್ಲಿ, ಅದು ಬಿ ಇರ್ಬೋದು, ವೈದ್ಯಕೀಯ ಇರ್ಬೋದು, ಕೃಷಿ ಇರ್ಬೋದು, ಬಿ ಸಾಫ್ಟ್ವೇರ್, ಅನೇಕ ತಾಂತ್ರಿಕ ಶಿಕ್ಷಣಗಳಲ್ಲಿ ಸಿ ಇ ಟಿ ಪಾಸ್ ಎರಡೂವರೆ ಲಕ್ಷ ಎರಡೂವರೆ ಸಾವಿರ ಒಂದು ವರ್ಗ ಪಾಸ್ ಆಗ್ತಾರೆ. ಮಾದಿಗರು ಕೇವಲ ನಾನೂರ ತೊಂಬತ್ತೊಂದು ಪಾಸ್ ಆಗ್ತಾರೆ ಸಿ ಇ ಟಿಯಲ್ಲಿ. ಅಡ್ಮಿಷನ್ ನಾನೂರ ತೊಂಬತ್ತು ಐನೂರೇ, ಆದರೆ ಎರಡು ಸಾವಿರ ಮತ್ತೊಂದು ವರ್ಗ ಅಡ್ಮಿಷನ್ ಆಗ್ತದೆ. ಅರೆ ತಾವು ಈ ಶೈಕ್ಷಣಿಕವಾಗಿ ಹಿಂದುಳುವಿಕೆಯನ್ನ ಯಾವ ಆಧಾರದ ಮೇಲೆ ತೀರ್ಮಾನ ಮಾಡ್ತೀರಿ? ಕರ್ನಾಟಕ ರಾಜ್ಯದಲ್ಲಿ ಮಾದಿಗರು ಮೂವತ್ತಾರು ಲಕ್ಷ ಅರವತ್ತೊಂಬತ್ತು ಸಾವಿರ. ಈ ರಾಜ್ಯದಲ್ಲಿ ಮಾದಿಗರ ಬಿ ಪಿ ಎಲ್ ಕಾರ್ಡ್ ಎಷ್ಟು? ಎಂಟು ಲಕ್ಷ ಚಿಲ್ಲರೆ. ಎಂಟು ನಾಲ್ಕು ಮೂವತ್ತೆರಡು, ಮೂವತ್ತೆರಡು ಲಕ್ಷ ಮಂದಿ ಬಿ ಪಿ ಎಲ್ ಕಾರ್ಡ್ ಹೊಂದಿದ್ದಾರೆ ಅಂತ ಹೇಳಿದ್ರೆ ಹಿಂದುಳುವಿಕೆಗೆ ಇನ್ನೇನು ಆಧಾರ ಬೇಕಾಗಿದೆ ತಮಗೆ? ಹೈಯೆಸ್ಟ್ ದುಡಿಗೂಲಿಗಳಿರ್ತಕ್ಕಂಥ ಸಮಾಜ ಯಾವುದು? ಅದಕ್ಕೇನು ಡೇಟಾ? ಇಷ್ಟೇ ಅಲ್ಲ, ನಮಗೆ ಈ ರಾಜ್ಯದ ಮಂತ್ರಿಮಂಡಲಕ್ಕೆ ಇವತ್ತು ಪ್ರಾರ್ಥನೆ ಮಾಡೋಕ್ಕೆ ಇಷ್ಟಪಡ್ತೇನೆ. ಈ ರಾಜ್ಯದಲ್ಲಿ ಪದವೀಧರರು ಎಷ್ಟಿದ್ದಾರೆ? ನಾವು ಕೇವಲ ಹದಿನಾಲ್ಕು ಸಾವಿರ, ನಮ್ಮ ಸಹೋದರರು ಇಪ್ಪತ್ನಾಲ್ಕು ಸಾವಿರ. ನನಗೆ ಅರ್ಥ ಆಗ್ತಾ ಇಲ್ಲ. ಅದಷ್ಟೇ ಅಲ್ಲ, ಪದವೀಧರೇ ಅಲ್ಲ, ಸ್ನಾತಕೋತ್ತರ ಪದವಿ ನಾವು ಮೂವತ್ತೆಂಟು ಸಾವಿರ, ನಮ್ಮ ಸಹೋದರರು ಎಪ್ಪತ್ತೊಂದು ಸಾವಿರ. ಡಬಲ್ ಗ್ರಾಜುಯೇಟ್ಸ್ ಕೇವಲ ಮೂವತ್ತ ನಾಲ್ಕು ಸಾವಿರ, ಎಪ್ಪತ್ತೊಂದು ಸಾವಿರ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಮ್ಮ ಶೈಕ್ಷಣಿಕ ಹಿಂದುಳುವಿಕೆ, ನಾವು ಎಲ್ಲಿದ್ದೇವೆ? ತಮಗೆ ಪ್ರಾರ್ಥನೆ ಮಟ್ಟ ಅನೇಕ ವಿಚಾರಗಳನ್ನು ತಮ್ಮ ಜೊತೆ ಮಾತಾಡ್ಬೇಕು ಅನ್ಕೊಂಡಿದ್ದೆ ನಾನು. ಆದರೆ ತಮ್ಮ ಪ್ರಾರ್ಥನೆ ಮಾಡ್ತೇನೆ. ತಾವು ಇವತ್ತು ಎಲ್ಲ ಪತ್ರಿಕೆಗಳು ನೋಡಿದೆ ನಾನು. ಒಬ್ಬ ಹೈಕೋರ್ಟ್ ಜಸ್ಟಿಸ್ನ ರಿಪೋರ್ಟನ್ನು ನೀವು ಆಧಾರ ಮಾಡಿಕೊಂಡು ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಆಧಾರದ ಮೇಲೆ ಹೋಮೋಜಿನಿಯಟಿ ಜಾತಿ ಮತ್ತೆ ಶೈಕ್ಷಣಿಕ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಅವರ ಎವ್ಯಾಲ್ಯೂಯೇಷನ್ ಮೇಲೆ ತೀರ್ಮಾನ ಮಾಡ್ತೀರಾ? ನಿನ್ನೆ ಒಂದು ಪತ್ರಿಕೆ ತಾವೇ ಕೊಟ್ಟಂತ ಸ್ಟೇಟ್ಮೆಂಟ್ ಅನ್ನು ನೋಡಿದೆ ನಾನು. ಹತ್ತು ವರ್ಷಗಳಲ್ಲಿ ಮೂರು ಲಕ್ಷ ಕೋಟಿ ವೆಚ್ಚ ಮಾಡಿದ್ದೀರಾ ದಲಿತರ ಅಭಿವೃದ್ಧಿಗೆ. ಪರಿಶಿಷ್ಟ ಜಾತಿಯ ಅಭಿವೃದ್ಧಿಗೆ ಮೂರು ಲಕ್ಷ ಕೋಟಿ. ಅವರ ಪ್ರಗತಿ ಎಷ್ಟು ಅಂತ ಹೇಳಿ ತಾವು ಕೊಟ್ಟಿರೋ ಸ್ಟೇಟ್ಮೆಂಟ್ ಆರು ಪರ್ಸೆಂಟ್, ಮೂರು ಪರ್ಸೆಂಟ್. ಈ ರಾಜ್ಯದ ಪರಿಶಿಷ್ಟ ಜಾತಿಯ ಪ್ರಗತಿ ಇಷ್ಟು ಲಕ್ಷ ಕೋಟಿ ವೆಚ್ಚ ಮಾಡ್ತಾ ಇದ್ದನು ಸಹ ಪ್ರಗತಿಯನ್ನ ಕಾಣ್ತಾ ಇಲ್ಲ. ಯಾಕೆ ಅಂದ್ರೆ ಈ ಎವ್ಯಾಲ್ಯೂಯೇಷನ್ ಇವ್ಯಾಲ್ಯೂಯೇಷನ್ ಸ್ವಾತಂತ್ರ್ಯ ಬಂದಾಗಲಿಂದ ಮಾಡಲಿಲ್ವಲ್ಲ.
ಪಂಚವಾರ್ಷಿಕ ಯೋಜನೆಗಳ ರೀತಿ ಪ್ರತಿ ಐದು ವರ್ಷಕ್ಕೊಮ್ಮೆ ಆಡಳಿತ ಮಾಡಿದಂಥ ಸರ್ಕಾರಗಳು, ನನ್ನ ಸರ್ಕಾರ ಐದು ವರ್ಷಗಳಲ್ಲಿ ಈ ರಾಜ್ಯದಲ್ಲಿ ಅನೇಕ ವರ್ಗಗಳ ಪ್ರತಿ ಪ್ರಗತಿಗೆ ನನ್ನ ಸಮರ್ಥ ಆಡಳಿತ ಏನು ಮಾಡಿದೆ ಯಾರು ಪ್ರಶ್ನೆ ಮಾಡ್ಕೊಂಡು ಚುನಾವಣೆಗೆ ಹೋಗ್ಲಿಲ್ವಲ್ಲ. ತನ್ನ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಜಸ್ಟಿಸ್ ಸದಾರಿ ಅವರ ಹತ್ರ ಬಹಳಷ್ಟು ಚರ್ಚೆಗಳನ್ನು ತಾವು ಮಾಡಬೇಕಾಗಿದೆ. ಇವತ್ತು ಶೈಕ್ಷಣಿಕವಾಗಿ ನಾನೊಂದು ಹಾಸ್ಟೆಲ್ ರಿಪೋರ್ಟ್ ನೋಡಿದೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ. ನಮ್ಮ ಮಕ್ಕಳಿಗೆ ಹಾಸ್ಟೆಲ್ ಸೇರಬೇಕು, ರೆಸಿಡೆನ್ಷಿಯಲ್ ಹಾಸ್ಟೆಲ್ ಸ್ಕೂಲ್ಗೆ ಸೇರಬೇಕು, ಶಿಕ್ಷಣ ಪಡಬೇಕು, ಆ ಮಾನಸಿಕತೆನೇ ಮರ್ತೋಗ್ಬಿಟ್ಟಿದ್ದಾರೆ. ಯಾಕೆ ಪ್ರಶ್ನೆ ನಾನು ಮಾಡೋದಲ್ಲ. ಈ ರಾಜ್ಯದಲ್ಲಿ ಐದಾರು ಆಯೋಗಗಳನ್ನು ರಚನೆ ಮಾಡಿದ್ದು ಎಪ್ಪತ್ತು ವರ್ಷಗಳಿಂದ ಆಳುವ ಸಮಾಜದ ಏಳಿಗೆಗಾಗಿ. ಆಳುವಂಥ ಸಮಾಜಗಳು ಯಾವುವು? ದಲಿತರು ಮುಖ್ಯಮಂತ್ರಿಗಳಾಗಲಿಲ್ಲ, ಪರಿಶಿಷ್ಟ ವರ್ಗದವರು ಮುಖ್ಯಮಂತ್ರಿಗಳಾಗಲಿಲ್ಲ. ಆಳುವ ಸಮಾಜ ಮೇಲ್ವರ್ಗದ ಸಮಾಜ. ಈ ಮೇಲ್ವರ್ಗದ ಸಮಾಜದ ಮಧ್ಯೆ ತಮ್ಮ ಅಭಿವೃದ್ಧಿಗೆ ಆಯೋಗಗಳನ್ನು ರಚನೆ ಮಾಡ್ಕೊಂಡ್ರಿ, ದಲಿತರ ಪ್ರಗತಿಗಾಗಿ ಅಲ್ಲ. ಇದೊಂದು ಸದಾವಕಾಶ ಇದೆ. ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಕೇವಲ ಜನಸಂಖ್ಯೆ ಅಲ್ಲ ಅಂತೇಳಿ ಪದೇ ಪದೇ ನಾನು ಹೇಳ್ತಾ ಇದ್ದೇನೆ. ಹಿಂದುಳುವಿಕೆಗೆ ಕಾರಣವಾದಂಥ ಸರ್ಕಾರಗಳು, ಯೋಜನೆಗಳು ಹಿಂದುಳುವಿಕೆಯಲ್ಲಿ ಮುಂದು ಇವತ್ತಿಗೂ ಮುಂದುವರಿತಕ್ಕ ಸಮಾಜಕ್ಕೆ ನ್ಯಾಯ ಕೊಡುವ ದಿಕ್ಕಿನಲ್ಲಿ ರಾಜ್ಯ ಸರ್ಕಾರಗಳು ವಿಶೇಷವಾಗಿ ಯೋಜನೆಗಳನ್ನು ಮೀಸಲಾತಿಯನ್ನು ಕೊಡುವ ಅಧಿಕಾರ ರಾಜ್ಯಗಳಿಗಿದೆ. ಇವತ್ತು ಅನೇಕರು ವ್ಯಾಖ್ಯಾನವನ್ನು ಮಾಡ್ತಾರೆ. ಆರ್ಟಿಕಲ್ ಫೋರ್ಟೀನ್, ಫಿಫ್ಟೀನ್, ಸಿಕ್ಸ್ಟೀನ್ ಬಗ್ಗೆ ಯಾರು ಯಾವ ಮಾಧ್ಯಮದಲ್ಲೂ ಮೀಡಿಯಾದಲ್ಲಿ ಬರ್ದಿಲ್ಲ. ಏನು ಹೇಳ್ತದೆ? ಅದೇ ತರ್ಟಿ ಏಟ್ ಬಾರ್ ಟು ಏನು ಹೇಳ್ತದೆ? ಯಾವ ಮಾಧ್ಯಮನೂ ಬರೆಯೋಕ್ಕಾಗಿಲ್ಲ. ನಮ್ಮ ಪ್ರಗತಿಪರರು ಪ್ರಗತಿಪರರು ಇಡೀ ಮಾಧ್ಯಮನೂ ಅಷ್ಟೇ, ಯಾವುದೊಂದು ಸಣ್ಣ ಘಟನೆಯ ಬಗ್ಗೆ ದಿನಗಟ್ಟಲೆ ತೋರಿಸ್ತಾರೆ. ಲಕ್ಷಾಂತರ ದಲಿತರು ಶೋಷಣೆಗೆ ಒಳಗಾಗಿ ಒಪ್ಪತ್ತಿಗೂ ಊಟ ಇಲ್ಲದೆ ಇರ್ತಕ್ಕಂಥ ಈ ಸಮಾಜದ ಸಮಸ್ಯೆ ಏನು? ಸಮಸ್ಯೆಗೆ ಮೂಲ ಕಾರಣ ಯಾರು? ಯಾವ ಆಡಳಿತ ವರ್ಗ? ಅಥವಾ ಪ್ರ ಈ ವರ್ಗದಲ್ಲೇ ಇರ್ತಕ್ಕಂಥ ನಾನು ಅನೇಕ ಮಂತ್ರಿಯ ಕೆಲಸ ಮಾಡಿದ್ದೇನೆ. ಅನೇಕ ಯೋಜನೆಗಳನ್ನ, ಮಾಸ್ಟರ್ ಪ್ಲಾನ್ಗಳನ್ನು ಮಾಡಿ ಅಂತ ಹೇಳಿದ್ರೆ ಯಾವ ಈ ಸಮಾಜಕ್ಕೆ ಸೇರಿರ್ತಕ್ಕಂಥ ಅಧಿಕಾರಿ ಮಾಡಕ್ಕೆ ಹೋಗ್ಲಿಲ್ಲ. ಈ ಸಮಾಜದಲ್ಲಿ ಹುಟ್ಟಿ ಬೆಳೆದಂಥ ಅಧಿಕಾರಿಗಳು ಯಾರು ತನ್ನ ಜವಾಬ್ದಾರಿ ತಕ್ಕ ಹಂಡ್ರೆಡ್ ಪರ್ಸೆಂಟ್ ವೆಚ್ಚ ಮಾಡಕ್ಕೆ ಹೋಗ್ಲಿಲ್ಲ.
ಇವತ್ತುವರೆಗೂ ಇವತ್ತೇನೋ ತಾವೇನೋ S C P T S P ಹಾಂ ನೈನ್ ಬಗ್ಗೆ ಮಾತಾಡ್ತೀರಾ, ಸೆವೆನ್ ಬಗ್ಗೆ ಮಾತಾಡ್ತಾರೆ ಈ ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿಗಳು. ಕಾನೂನನ್ನು ತಿರುಚಿ ಮಾತಾಡೋದಕ್ಕೆ ಲಾಯರ್ಗಳಿರೋದು, ಅದು ನೀವಲ್ಲ. ಈ ಸಮಾಜ ಸುಧಾರಣೆಗೆ ಬದ್ಧತೆಯಾಗಿ ರಾಜಕಾರಣದಲ್ಲಿ ಬಂದಿರತಕ್ಕಂಥ ತಾವು, ತಾವು ಮಂತ್ರಿಮಂಡಲ, ಕಾಂಗ್ರೆಸ್ಗೆ ಇವತ್ತೊಂದು ಸದಾವಕಾಶ ಸಿಕ್ಕಿದೆ, ಸದಾವಕಾಶ ಸಿಕ್ಕಿದೆ. ಸಾಮಾಜಿಕ ನ್ಯಾಯವನ್ನು ಎತ್ತಿಹಿಡಿಯುವ ದಿಕ್ಕಿನಲ್ಲಿ ಕಾಂಗ್ರೆಸ್ ಪಕ್ಷ ಹಿನ್ನಡೆ ಹಿಂದೆ ಹೆಜ್ಜೆ ಇಡೋದಿಲ್ಲ ಅಂತ ಒಂದು ವಿಚಾರಧಾರೆಯನ್ನ ಇಡೀ ರಾಷ್ಟ್ರಕ್ಕೆ ಸಂದೇಶವನ್ನು ನೀಡುವ ಸಮಯ ಬಂದಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನನ್ನ ಜಾತಿಯ ಆಧಾರ, ಜನಸಂಖ್ಯೆ ಆಧಾರದ ಮೇಲೆ ನನ್ನ ಸಮಾಜಕ್ಕೆ ನ್ಯಾಯ ಕೊಡಬೇಡಿ. ಹಿಂದುಳಿಕೆಯ ಆಧಾರದ ಮೇಲೆ ಸುಪ್ರೀಂ ಕೋರ್ಟಿನ ಒಂದು ಅಪೇಕ್ಷೆ ಮತ್ತು ಜಡ್ಜ್ಮೆಂಟ್ನ ಸಂದೇಶದಂತೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ವರ್ಗಗಳನ್ನು, ಎಲ್ಲ ಜಾತಿಗಳನ್ನು ಮುಖ್ಯವಾಹಿನಿಗೆ ತರುವ ದಿಕ್ಕಿನಲ್ಲಿ ತಮ್ಮ ಪ್ರಾಮಾಣಿಕ ಪ್ರಯತ್ನ ಇರಬೇಕಂತೇಳಿ ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡಿ, ನಮಗೆ ಹೆಚ್ಚು ಹೆಚ್ಚು ಅವಕಾಶ ನೀಡಿ ಸಮಾಜದ ಮುಖ್ಯವಾಹಿನಿ ಬರಲಿಕ್ಕೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ತಮ್ಮ ಜೊತೆಯಲ್ಲಿ ಹೆಜ್ಜೆ ಹಾಕಲಿಕ್ಕೆ ಅವಕಾಶ ಮಾಡ್ಕೋಬೇಕಂತೇಳಿ ತಮ್ಮಲ್ಲಿ ಸವಿನಯಪೂರ್ವಕ ಪ್ರಾರ್ಥನೆ ಮಾಡ್ತೇನೆ.